A N M R ನ್ಯೂಸ್ಗೆ ಸ್ವಾಗತ. ವಿವಿಧ ಬೇಡಿಕೆಗಳು ಹಾಗೂ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಬೇಜವಾಬ್ದಾರಿಯಾಗಿ ನಿರ್ವಹಿಸಿ ವಿಫಲಗೊಳಿಸಿದ ಚಿಂತಾಮಣಿ ನಗರದ ಪೌರಾಯುಕ್ತರನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿ ಹಾಗೂ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನಗರದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ನಗರದ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ನಗರದ ಜೋಡಿ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿದ ನಂತರ ಬೆಂಗಳೂರು ಜೋಡಿ ರಸ್ತೆಯ ಎಂ ಸಿ ಆಂಜನೇಯರೆಡ್ಡಿ ವೃತ್ತದಲ್ಲಿ ಮಾನವ ಸರಪಳಿ ಏರ್ಪಡಿಸಿ ಪ್ರತಿಭಟನೆ ನಡೆಸಿದ ನಂತರ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನಾ ಧರಣಿ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ದಲಿತ ಮುಖಂಡರಾದ ವಿಜಯನರಸಿಂಹ, ಜನಾರ್ದನ್, ಕವಾಲಿ ವೆಂಕಟರಮಣಪ್ಪ ಮತ್ತಿತರರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಕರವೇ ಮುಖಂಡರಾದ ಕೃಷ್ಣಾಜಿರಾವ್, ಆಸಿಫ್, ದಲಿತ ಮುಖಂಡರಾದ ಆನಂದ್, ಜಿ ನಾರಾಯಣಸ್ವಾಮಿ, ಜನ ನಾಗಪ್ಪ, ಚಲಪತಿ, ರಾಮಪ್ಪ, ಮಾಳಪಲ್ಲಿ ರಾಮಕೃಷ್ಣ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಕೊಟ್ಟಿದ್ದೀವಿ. ಕೊಟ್ಟು ಎರಡು ದಿನ ಆಗಿದೆ. ಎರಡು ದಿನ ಕಾಲಾವಕಾಶ ಕೊಟ್ಟಿದ್ವಿ. ಎರಡು ದಿನ ಒಳಗಡೆ ಸಸ್ಪೆಂಡ್ ಮಾಡಬೇಕು, ಈತನ ವಿರುದ್ಧ ತನಿಖೆ ಮಾಡಿ ತನಿಖೆ ವರದಿ ಸಲ್ಲಿಸಿ ಮತ್ತೆ ತನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನಾನು ದಲಿತನೇ ಅಂತಕ್ಕಂಥ ಹೇಳ್ತಕ್ಕಂಥ ಈ ವ್ಯಕ್ತಿ ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧಿಯಾಗಿ ನಡ್ಕೊಂಡಿರ್ತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾಗಿ ಆಗಿದೆ. ಮೀಡಿಯಾಗಳಲ್ಲಿ ಬಂದಿದ್ದಾವೆ, ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಆದರೂ ಸಹ ಈ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಈ ಸ್ವಾಭಿಮಾನಿ ಅಂಬೇಡ್ಕರ್ ಹೋರಾಟದಿಂದ ಬಂದಿರತಕ್ಕಂತ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ, ದಲಿತ ಪರ ಎಲ್ಲಾ ಸಂಘಟನೆಗಳು ಇವತ್ತು ನಾವು ಒಂದು ಹೋರಾಟನ ಮಾಡ್ತಾ ಇದ್ರೆ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸ್ವಾಭಿಮಾನಿ ಹೋರಾಟಗಾರರು ಇಲ್ಲಿದ್ದೀವಿ, ನಮ್ಮ ಮೇಲೇನೆ ನಮ್ಮ ಅಣ್ಣ ತಮ್ಮಂದರನ್ನ ಚೂ ಬಿಡ್ತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ನಮ್ಮ ಸಂವಿಧಾನ ವಿರೋಧಿ, ದಲಿತ ವಿರೋಧಿ, ಅಂಬೇಡ್ಕರ್ ಅವರ ವಿರೋಧಿ ಯಾರಿದ್ದಾರೆ ಆ ಅಧಿಕಾರಿಯ ಪರವಾಗಿ ಮೆಮೊರಾಂಡಮ್ ಕೊಡ್ತಕ್ಕಂಥ ಕೆಲಸ ನಮ್ಮ ಊರಿಂದ ನಮ್ಮ ಕಣ್ಣಿಗೆ ನಮ್ಮ ಬೆರಳಿಂದ ಚುಚ್ಚತಕ್ಕಂಥ ಕೆಲಸ ಈ ಅಧಿಕಾರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಸರ್ಕಾರ ಈ ಕೂಡಲೇ ಆತನನ್ನ ಅಮಾನತು ಮಾಡಬೇಕು. ಆತನ ಅಮಾನತು ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಆಗುತ್ತೆ. ಹಂಗಾಗಿ ತಾವು ಏನಿದ್ದೀರೋ ತಾವಾಗಿ ತಾವು ಮಾಡ್ಕೊಂಡು ಇಲ್ಲಿಂದ ಹೋಗೋದು ಉತ್ತಮ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ.
ಗೌರವ ಕೊಡ್ತಕ್ಕಂಥ ವಿಚಾರನ ಇದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡ್ತಕ್ಕಂಥದ್ದ?
ಅಥವಾ ಸಾರ್ವಜನಿಕರಿಗೆ ಗೌರವ ಕೊಡ್ತಕ್ಕಂಥ ವಿಚಾರನ, ಆದ್ರೆ ದಲಿತರ ಸ್ವಾಭಿಮಾನಕ್ಕೆ ಗೌರವ ಕೊಡ್ತಕ್ಕಂಥ ವಿಚಾರನ ಅರ್ಥ ಮಾಡ್ಕೋಬೇಕು ಸನ್ಮಾನ್ಯ ಪೌರಾಯುಕ್ತರು. ಇದನ್ನು ಸಚಿವರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನು ಇವತ್ತು ಇಲ್ಲಿ ನಾವು ಜೀವನ ಕಟ್ಕೊಂಡಿದ್ದೀವಿ ಅಂತ ಒಂದು ವ್ಯವಸ್ಥೆಗೆ ಇವತ್ತಿಷ್ಟೆಲ್ಲ ಮಾ ಇದಾದ್ರೂ ಇದಕ್ಕೆ ನಮ್ಮ ಅಣ್ಣ ತಮ್ಮಂದರ ಕೈಯಲ್ಲೇ ಅವರನ್ನ ಎತ್ತು ಕಟ್ಟಿ ನಮ್ಮ ವಿರುದ್ಧ ಏನು ಅದು ಉದ್ದೇಶ ಇರೋದನ್ನೇ ತಿಳ್ಕೊಳ್ದಿರ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಣ್ಣ ತಮ್ಮರನ್ನ ಎತ್ಕಟ್ಟಿ ನಾವು ಅವ್ರ ಪರವಾಗಿ ಇವತ್ತು ಮಾಡ್ತಾರಂದ್ರೆ ಆ ಪೌರಾಯುಕ್ತರಿಗೂ ಮಾನ ಮರ್ಯಾದೆ ಇಲ್ಲ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ನಾವು ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇರೋದು, ಆ ವ್ಯವಸ್ಥೆಯಲ್ಲಿ ನೀವು ಸಾರ್ವಜನಿಕ ಸೇವೆಗಾಗಿ ಬಂದಿರೋದು. ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಪಕ್ಷಾತೀತವಾಗಿ ಮಾಡಬೇಕು, ಜಾತ್ಯಾತೀತವಾಗಿ ಸೇವೆ ಸಲ್ಲಿಸಬೇಕು. ಇದೆಲ್ಲ ಬಿಟ್ಟು ಇವತ್ತು ಒಂದು ಪಕ್ಷದ ಪರವಾಗಿ, ಒಬ್ಬ ವ್ಯಕ್ತಿಗಳ ಪರವಾಗಿ, ಸಾರ್ವಜನಿಕ ವಿರುದ್ಧ ಚಟುವಟಿಕೆಗಳ ಪರವಾಗಿ ಮಾಡ್ತಾ ಇದ್ದೀರಲ್ಲ, ಇದು ನಿಮಗೆ ತರವಲ್ಲ. ಇದಕ್ಕೊಂದು ಉದಾಹರಣೆ ಅಂದ್ರೆ ಏನು I D S N P complex ಅಲ್ಲಿ ಇರ್ತಕ್ಕಂಥ ಅಂಗಡಿಗಳು ನಗರಸಭೆ ವ್ಯಾಪ್ತಿಗೆ ಬರಲ್ಲ, ಮುಜರಾಯಿ ಇಲಾಖೆಗೆ ಬರ್ತಕ್ಕಂಥ ಅಂಗಡಿಗಳದು. ಅಂಥದ್ದನ್ನ ನೀವು ತೆರವುಗೊಳಿಸಿ ನಾನು ಪ್ರಾಮಾಣಿಕ ಅಂತ ಪ್ರೆಸ್ ಅಲ್ಲಿ ಮೀಡಿಯಾದಲ್ಲಿ ಮಾತಾಡ್ತೀರಾ, ಬರೀತೀರಾ. ಆದ್ರೆ ಮುಲಾ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಅಂಗಡಿಗಳನ್ನು ತೆರವುಗೊಳಿಸು, ಗೇಟ್ ಮುಂದದಲ್ಲೇ ಅಡ್ಡದ ಒಳಗಡೆ ಹೋಗೋಕೆ ಅಡ್ಡ ಇರ್ತಕ್ಕಂಥ ಅಂಗಡಿಗಳನ್ನ ನೀವು ತೆರವುಗೊಳಿಸಿಲ್ಲ. ಇವತ್ತು ನಾನು ಬಂದ್ಮೇಲೆ ಚಿಂತಾಮಣಿ ಎಲ್ಲ ಸ್ವಚ್ಛ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಡಬಲ್ ರೋಡ್ ಒಂದು ಸ್ವಚ್ಛತೆ ಆಗಿದೆ. ಮತ್ತೆ ಇರ್ತಕ್ಕಂಥ ಏನು ಪರಿಸರ, ಏನು ಪರಿಸರ ಒಳ್ಳೆ ಆಕ್ಸಿಜನ್ ಆಮ್ಲಜನಕ ಕೊಡ್ತಕ್ಕಂಥ ಪರಿಸರನ ಚೇಳೂರು ಸರ್ಕಲ್ ಇಂದ ರೈಲ್ವೆ ಗೇಟ್ ವರ್ಗು ಕಟ್ ಮಾಡಾಕಿದ್ದಾರೆ. ಇದೇನಾ ನೀವು ಮಾಡಿರೋದು? ಪರಿಸರನ ಕೂಡ ಹಾಳು ಮಾಡಿದೆ, ಅದೆಲ್ಲೂ ಕೇಳಲಿಲ್ಲ. ಎಲ್ಲ ಇನ್ನ ಸಾರ್ವಜನಿಕ ವಲಯದಲ್ಲಿ ಎಲ್ಲ ಪ್ರಶಂಸೆಗಳು ಬರುತ್ತೆ. ಸನ್ಮಾನ್ಯ ಸಚಿವರು ಅವರನ್ನು ಹೊಗಳಿದ್ದಾರೆ.